ಸದ್ಯ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇರುವಂತಹ ಒಂದು ವಿಚಾರ ಅಂತಂದರೆ ಅದು ಶಾಸಕರ ಸಂಬಳ ಅಂದರೆ ವೇತನ ಹೆಚ್ಚಳ ಮಾಡ್ಕೊಳ್ತಾರೆ ಅನ್ನುವಂತಹ ವಿಚಾರ. ಶೇಕಡ ಐವತ್ತರಷ್ಟು ಹೆಚ್ಚಳ ಮಾಡ್ತಾರೆ ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯಾದ್ಯಂತ ಒಂದಷ್ಟು ಚರ್ಚೆಗಳಾಗಿರ್ಬೋದು, ಒಂದಷ್ಟು ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏರಿಕೆ ಮಾಡಿಕೊಂಡಿದ್ದು, ಅದಾದ ನಂತರ ಇದೀಗ ಮತ್ತೆ ಹೆಚ್ಚಳ ಮಾಡ್ಕೊಳ್ತಾರೆ, ಅದು ಶೇಕಡ ಐವತ್ತರಷ್ಟು ಅನ್ನುವಂಥ ಒಂದು ಸುದ್ದಿ ಯಾವಾಗ ಚರ್ಚೆ ಬ ಚರ್ಚೆಗೆ ಬಂತು, ಇಡೀ ರಾಜ್ಯಾದ್ಯಂತ ಒಂದಷ್ಟು ಮತದಾರರಾಗಿರ್ಬೋದು ಅಥವಾ ರಾಜ್ಯದ ಜನತೆ ತಮ್ಮದೇ ಆದಂತಹ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಜೊತೆಗೆ ಒಂದಷ್ಟು ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಿದ್ದಾರೆ. ಕಾರಣ, ಈಗ ಗ್ಯಾರಂಟಿಗಳನ್ನು ಕೊಟ್ಟು ಅಧಿಕಾರಕ್ಕೆ ಬಂದಿರುವಂತಹ ಸರ್ಕಾರ ಜನರಿಗೆ ಹೊರೆಯನ್ನು ಹಾಕ್ತಾ ಇದೆ, ಆರ್ಥಿಕ ಹೊರೆಯನ್ನು ಹೇರ್ತಾ ಇರುವಂಥದ್ದು. ಹಾಲಿನ ದರ ಆಗಿರ್ಬೋದು, ಮೆಟ್ರೋ ದರ ಆಗಿರ್ಬೋದು, ಪೆಟ್ರೋಲ್ ಡೀಸೆಲ್ ಆಗಿರ್ಬೋದು, ಸ್ಟ್ಯಾಂಪ್ ಡ್ಯೂಟಿ ಆಗಿರ್ಬೋದು, ಹಾಗೆಯೇ ಆಸ್ತಿ ತೆರಿಗೆ ಆಗಿರ್ಬೋದು, ಜೊತೆಗೆ ನೀರಿನ ಬಿಲ್ ಆಗಿರ್ಬೋದು ಅಥವಾ ವಿದ್ಯುತ್ ಬಿಲ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಹೆಚ್ಚಳ ಮಾಡಿ ನಮಗೆ ಬೆಲೆ ಏರಿಕೆಯ ಬಿಸಿಯನ್ನು ಕೊಡುವಂಥ ಕೆಲಸ ಮಾಡಿದೆ. ಇದೀಗ ನಮ್ಮ ಜೇಬಿಗೆ ಕತ್ತರಿ ಹಾಕುವಂಥ ಕೆಲಸವನ್ನು ಮಾಡಿ ತಮ್ಮ ವೇತನವನ್ನು ಹೆಚ್ಚಳ ಮಾಡ್ಕೊಳ್ತಿರುವಂಥದ್ದು ಎಷ್ಟು ಸರಿ? ಅಂದರೆ ನಮ್ಮ ಜೇಬನ್ನು ಖಾಲಿ ಮಾಡಿ ಅವ್ರ ಜೇಬನ್ನು ತುಂಬಿಸ್ಕೊಳ್ಳೋಕ್ಕೆ ಹೊರಟಿರುವಂಥದ್ದು ಎಷ್ಟು ಸರಿ ಅನ್ನುವಂಥ ಒಂದು ಚರ್ಚೆ, ವಿರೋಧ, ಅಭಿಪ್ರಾಯ ಎಲ್ಲವೂ ಕೂಡ ವ್ಯಕ್ತವಾಗ್ತಿದೆ. ಒಂದು ಹಂತಕ್ಕೆ ಬರಲಾಗಿತ್ತು. ಸದ್ಯ ಸದ್ಯ ವೇತನ ಹೆಚ್ಚಳ ಮಾಡುವಂಥ ನಿರ್ಧಾರ ಏನಿದೆ, ಆ ಒಂದು ನಿರ್ಧಾರದಿಂದ ಸರ್ಕಾರ ಹಿಂದೆ ಸರಿಯುತ್ತೆ ಅನ್ನುವಂಥ ಒಂದು ಚರ್ಚೆ ರಾಜಕೀಯ ಪಡಸಾಲೆಯಲ್ಲಿ ಕೇಳಿಬಂದಿತ್ತು. ಆದರೆ ಅಂತಿಮವಾಗಿ ಇಲ್ಲ, ಹೆಚ್ಚಳ ಮಾಡ್ಕೊಳ್ಳೋದೇ ಸಿದ್ಧ ಅನ್ನುವಂಥ ನಿಟ್ಟಿನಲ್ಲಿ ಪಕ್ಷಾತೀತವಾಗಿ ಶಾಸಕರು, ಸಚಿವರು ಎಲ್ಲರೂ ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರೋ ಹಿನ್ನೆಲೆಯಲ್ಲಿ ವೇತನ ಶೇಕಡ ಐವತ್ತರಷ್ಟು ಹೆಚ್ಚಳ ಆಗುವಂಥ ಎಲ್ಲ ಸಾಧ್ಯತೆಗಳನ್ನು ಕೂಡ ನಾವು ತಳ್ಳಿ ಹಾಕುವಂತಿಲ್ಲ. ಹಾಗಿದ್ರೆ ನಮ್ಮ ರಾಜ್ಯದಲ್ಲಿ ಶಾಸಕರಿಗೆ ಎಷ್ಟು ವೇತನ ಬರ್ತಾ ಇದೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ರಾಜ್ಯದ ಶಾಸಕರ ವೇತನ ಕಡಿಮೆ ಇದೆಯಾ ಅಥವಾ ಜಾಸ್ತಿ ಇದೆಯಾ ಅನ್ನೋದನ್ನು ಹೇಳ್ತೀನಿ. ಕೊನೆಯವರೆಗೂ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಸದ್ಯ ನಮ್ಮ ರಾಜ್ಯದಲ್ಲಿ ಶಾಸಕರ ತಿಂಗಳ ವೇತನ ಭತ್ಯೆ ಎಷ್ಟಿದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಮಾಸಿಕ ವೇತನ ಅಂತ ಬಂದರೆ ನಲವತ್ತು ಸಾವಿರ ಅವರಿಗೆ ನೀಡಲಾಗ್ತಾ ಇರುವಂಥದ್ದು. ಕ್ಷೇತ್ರ ಭತ್ಯೆ ಅಂತ ಬಂದಾಗ ಅರವತ್ತು ಸಾವಿರ ಕೊಡ್ತಾರೆ. ಹಾಗೆಯೇ ಪ್ರಯಾಣ ಭತ್ಯೆ ಅಂತ ಬಂದರೂ ಕೂಡ ಅದು ಅರವತ್ತು ಸಾವಿರ ಆಗಿರುತ್ತೆ. ಆಪ್ತ ಸಹಾಯಕನ ವೇತನ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದರೆ ಇಪ್ಪತ್ತು ಸಾವಿರ, ದೂರವಾಣಿ ವೆಚ್ಚನೂ ಕೂಡ ಇಪ್ಪತ್ತು ಸಾವಿರ, ಅಂಚೆ ವೆಚ್ಚ ಐದು ಸಾವಿರ ಆಗುತ್ತೆ. ಅಂದರೆ ಒಬ್ಬ ಶಾಸಕನಿಗೆ ಇದೆಲ್ಲದೂ ಸೇರಿ ಒಂದು ತಿಂಗಳಿಗೆ ಸರ್ಕಾರ ಖರ್ಚು ಮಾಡ್ತಾ ಇರುವಂಥದ್ದು ಎರಡು ಲಕ್ಷದ ಐದು ಸಾವಿರ ರೂಪಾಯಿ ಹಣವನ್ನು ಖರ್ಚು ಮಾಡ್ತಾಯಿದೆ. ಹಾಗಿದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರತಿ ಶಾಸಕರಿಗೆ ತಿಂಗಳ ವೇತನ ಎಷ್ಟಿದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ನಾನು ಈಗಾಗಲೇ ಹೇಳದಂತೆ ಕರ್ನಾಟಕದಲ್ಲಿ ಎರಡು ಲಕ್ಷದ ಐದು ಸಾವಿರ, ಮಹಾರಾಷ್ಟ್ರದಲ್ಲಿ ಎರಡು ಲಕ್ಷದ ಅರವತ್ತೊಂದು ಸಾವಿರ, ತೆಲಂಗಾಣದಲ್ಲಿ ಎರಡು ಲಕ್ಷದ ಐವತ್ತು ಸಾವಿರ, ಗೋವಾದಲ್ಲಿ ಒಂದು ಲಕ್ಷದ ಹದಿನೇಳು ಸಾವಿರ, ಆಂಧ್ರ ಪ್ರದೇಶದಲ್ಲಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ, ತಮಿಳುನಾಡಲ್ಲಿ ನೂರ ಐದು ಸಾವಿರ, ಅಂದರೆ ಒಂದು ಲಕ್ಷದ ಐದು ಸಾವಿರ. ಕೇರಳದಲ್ಲಿ ಎಪ್ಪತ್ತು ಸಾವಿರ, ಪಾಂಡಿಚೇರಿಯಲ್ಲಿ ಒಂದು ಲಕ್ಷದ ಐದು ಸಾವಿರ, ಹಿಮಾಚಲ್ ಪ್ರದೇಶದಲ್ಲಿ ಎರಡು ಲಕ್ಷದ ಹತ್ತು ಸಾವಿರ, ಪಂಜಾಬ್ನಲ್ಲಿ ತೊಂಬತ್ನಾಲ್ಕು ಸಾವಿರ, ಉತ್ತರಾಖಂಡಲ್ಲಿ ಎರಡು ಲಕ್ಷದ ನಾಲ್ಕು ಸಾವಿರ, ಹರಿಯಾಣದಲ್ಲಿ ಒಂದು ಲಕ್ಷದ ಹದಿನೈದು ಸಾವಿರ. ಹಾಗೆಯೇ ದೆಲ್ಲಿಯಲ್ಲಿ ನಾವು ನೋಡ್ತಾ ಹೋಗೋದಾದರೆ ತೊಂಬತ್ತು ಸಾವಿರ, ರಾಜಸ್ಥಾನದಲ್ಲಿ ಒಬ್ಬ ಶಾಸಕರಿಗೆ ಪ್ರತಿ ತಿಂಗಳು ಖರ್ಚು ಮಾಡ್ತಾ ಇರುವಂಥದ್ದು ಒಂದು ಲಕ್ಷದ ನಲವತ್ತೆರಡು ಸಾವಿರ, ಉತ್ತರ ಪ್ರದೇಶದಲ್ಲಿ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಖರ್ಚು ಮಾಡಿದರೆ ಬಿಹಾರ್ನಲ್ಲಿ ಹಾಗೆಯೇ ಸಿಕ್ಕಿಂನಲ್ಲಿ ಒಂದು ಲಕ್ಷದ ಅರವತ್ತೈದು ಸಾವಿರ ಹಣ ಖರ್ಚು ಮಾಡಲಾಗ್ತಿದೆ. ಅಸ್ಸಾಂನಲ್ಲಿ ಎಂಬತ್ತು ಸಾವಿರ, ಅರುಣಾಚಲ್ ಪ್ರದೇಶದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ, ನಾಗಾಲ್ಯಾಂಡ್ನಲ್ಲಿ ಒಂದು ಲಕ್ಷದ ಮೂವತ್ತೈದು ಸಾವಿರ ಖರ್ಚು ಮಾಡಿದರೆ ಮಣಿಪುರ್ನಲ್ಲಿ ಎರಡು ಲಕ್ಷದ ಐವತ್ತು ಸಾವಿರ ಹಣ ಖರ್ಚು ಮಾಡಲಾಗ್ತಿದೆ. ಮೇಘಾಲಯದಲ್ಲಿ ಎರಡು ಲಕ್ಷದ ಎರಡು ಸಾವಿರ, ತ್ರಿಪುರದಲ್ಲಿ ಎಂಬತ್ನಾಲ್ಕು ಸಾವಿರ ಖರ್ಚು ಮಾಡಿದರೆ ಮಿಜೋರಾಂನಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ಪ್ರತಿ ತಿಂಗಳು ಶಾಸಕರಿಗೆ ಖರ್ಚು ಮಾಡಲಾಗ್ತಾಯಿದೆ. ವೆಸ್ಟ್ ಬೆಂಗಾಲ್ನಲ್ಲಿ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ, ಜಾರ್ಖಂಡ್ನಲ್ಲಿ ಎರಡು ಲಕ್ಷದ ಎಂಬತ್ತೆಂಟು ಸಾವಿರ, ಗುಜರಾತ್ನಲ್ಲಿ ಒಂದು ಲಕ್ಷದ ಮೂವತ್ತೇಳು ಸಾವಿರ ಖರ್ಚು ಮಾಡಿದರೆ ಮಧ್ಯಪ್ರದೇಶದಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ಹಣ ಖರ್ಚು ಮಾಡಲಾಗ್ತಿದೆ. ಹಾಗೆಯೇ ಛತ್ತೀಸ್ಗಢ ಮತ್ತು ಒರಿಸ್ಸಾದಲ್ಲಿ ನೋಡ್ತಾ ಹೋಗೋದಾದರೆ ಛತ್ತೀಸ್ಗಢನಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರ ಖರ್ಚು ಮಾಡಿದರೆ ಒರಿಸ್ಸಾದಲ್ಲಿ ಒಂದು ಲಕ್ಷ ಹಣವನ್ನು ಪ್ರತಿ ತಿಂಗಳು ಶಾಸಕರಿಗೆ ಖರ್ಚು ಮಾಡಲಾಗ್ತದೆ. ನಾವಿಷ್ಟು ಅಂದರೆ ನಮ್ಮ ದೇಶದಲ್ಲಿ ನಾವು ನೋಡ್ತಾ ಹೋಗೋದಾದರೆ ಕೇರಳದಲ್ಲಿ ಅತಿ ಕಡಿಮೆ ಅಂದರೆ ಎಪ್ಪತ್ತು ಸಾವಿರ ವೇತನ ಪ್ರತಿ ತಿಂಗಳು ಒಬ್ಬ ಶಾಸಕರಿಗೆ ನೀಡಲಾಗ್ತಾ ಇದೆ. ಹಾಗೆಯೇ ಅತಿ ಹೆಚ್ಚು ಅಂತ ಬಂದರೆ ಜಾರ್ಖಂಡ್ನಲ್ಲಿ ಇನ್ನೂರ ಎಂಬತ್ತೆಂಟು ಸಾವಿರ ಅಂದರೆ ಎರಡು ಲಕ್ಷದ ಎಂಬತ್ತೆಂಟು ಸಾವಿರ ಹಣವನ್ನು ಪ್ರತಿ ತಿಂಗಳು ಶಾಸಕರಿಗೆ ನೀಡಲಾಗ್ತಾ ಇರುವಂಥದ್ದು. ಶಾಸಕರ ವೇತನ ಆಯಾ ರಾಜ್ಯಗಳ ವೆಚ್ಚಕ್ಕೆ ಅನುಗುಣವಾಗಿ ಇರುತ್ತೆ, ನಿಗದಿ ಮಾಡುತ್ತೆ ಅಲ್ಲಿ ಅಲ್ಲಿನ ಆರ್ಥಿಕ ಇಲಾಖೆ ಅನ್ನುವಂಥದ್ದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಮಾಡಿರುವಂಥ ಉದ್ದೇಶ ಏನು ಅಂತಂದರೆ, ನಮ್ಮ ರಾಜ್ಯದ ರೀತಿಯಲ್ಲೇ ಬೇರೆ ಬೇರೆ ರಾಜ್ಯಗಳಲ್ಲೂ ಶಾಸಕರಿಗೆ ಯಾವ ರೀತಿ ವೇತನ ನೀಡಲಾಗ್ತಾ ಇದೆ ಅದನ್ನು ತಿಳಿಸುವಂಥ ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ ಅಷ್ಟೇ ಬಿಟ್ಟರೆ ಬೇರೆ ಯಾವ ಉದ್ದೇಶದಿಂದಲೂ ಕೂಡ ನಾನು ಈ ವಿಡಿಯೋವನ್ನು ಮಾಡ್ತಾಯಿಲ್ಲ. ಹಾಗೆಯೇ ಬೇರೆ ಬೇರೆ ರಾಜ್ಯಗಳ ಎಮ್ ಎಲ್ ಎಗಳ ವೇತನ ಕುರಿತಂತೆ ಗೂಗಲ್ನಲ್ಲಿ ಸರ್ಚ್ ಮಾಡಿದಾಗ ಸಿಕ್ಕಂತಹ ಮಾಹಿತಿ ಹಾಗೆಯೇ ಅಂಕಿಅಂಶ ಆಧಾರಗಳ ಮೇಲೆ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂಥೇಳಿ ನಾನು ಭಾವಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದ.